ಹ್ಞೂ, ಏನ್ರಿ ಮಾಡೋದೀಗ?
ಮಲ್ಕೊಳ್ರಿ. ಇಲ್ಲೇ ನಮ್ಗೆ ಎಷ್ಟು ಮಾತಾಡ್ತಾರೆ ಕೇಳ್ಕೊಳ್ರಿ.
ಆಯ್ತು, ಈಗ ನೋಡೇ ಬಿಡೋಣ್ರಿ.
ಆಯ್ತು, ಜಾಸ್ತಿ ಹೋಗ್ಬೇಡ, ಕಾಣಿಸ್ತೈತೆ ಹಂಗೆ.
ಹಾ, ಕಾಲ್ ನೋಯಕತ್ತವ, ನಡೀರಿ ಮಲ್ಕೊಳ್ಳೋಣ.
ಏ ಮುಖ ಮುಖ್ಯ. ಒಂದು ಕೆಲಸ ಮಾಡಿ, ಕುಂದ್ರಪ್ಪ, ಕೊಡ
ನೀವು ನೋಡ್ರಿ ನೀವು.
ಕೆಳಗಿಂದ ಕೊಡ. ಹೌದು, ನಾ ಒಬ್ಬನ ಮಾಡ್ತೇನೆ. ಏ ನಿಮ್ಮ ಒಂಚೂರು ಕೆಳಗೆ ಕುಂದ್ರ, ನಾ ಕುಡಿದ್ ಬೇಡ, ನನ್ನ ಕಾಲು ಮುನ್ಸಂಗಲ್ಲ.
ಏ, ಕುಡ್ಕೊಳ್ರಿ.
ಹಾಂ, ಫೋನ್ ಮಾತಾಡತ್ತ
ಅಯ್ಯೋ, ಏನು ಅನ್ಕೊಂಡು ಕಾಲೇಜಿಗೆ ಕಳಿಸ್.
ಮಾತ್ರ ಬೇಡ.
ನೀವು ನೋಡ್ತಾ ಇರಿ, ನಾನು ಇಲ್ಲೇ ಹಿಂಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ.
ಮಲ್ಕೋತಿ?
ಹ್ಞೂ.
ಮಲ್ಕೊ ಮಲ್ಕೊ. ಅಲ್ಲಿ ಸಾವಕಾಶ. ಇಲ್ಲ ಇಲ್ಲಿ ಮಲ್ಕೋತೇನು?
ಇಲ್ಲ ಇಲ್ಲ,
ಹಾಂ,
ನೀವು ನೋಡ್ತಾ ಇರಿ ನೀವು.
ಏ ನೀ ಮಲ್ಕೊರ, ನಾನು ನೋಡ್ತೀನಿ.
ಏನ್ರಿ
ಇನ್ನ ಫೋನ್ ಮಾತಾಡತ್ತಾನ. ಹ್ಞೂ, ಹೋಗಿ ನೋಡ, ಹೋಗ
ನೋಡ್ತೀನಿ ನಾನು.
ನೋಡ.
ಅಯ್ಯೋ, ಟೈಮ್ ಎಷ್ಟಾಯ್ತ್ರಿ?
ಏ ಅಲ್ಲಿ ಅಳಬೇಡ, ಕೇಳಿಸ್ತದ.
ಇನ್ನು ಮಾತಾಡ್ತಾನೆ ಇದ್ದಾನೆ.
ಬೈಕ್ ಬೈಕ್ ಕುಂದ್ ಕುಂದ್
ಯಾರ ಜೊತೆ ಮಾತಾಡ್ತಿದ್ದಾನೆ ಅಪ್ಪ?
ಅಳಬೇಡ, ಕಂಡು ಹಿಡಿಬೇಕು, ಅಳಬಾರ್ದು, ಕಂಡು ಹಿಡಿಬೇಕು.
ಮಗ
ಇನ್ನೊಂದ್ಸಲ ನೋಡು, ಮಾತಾಡತ್ತಂತ ಕೇಳಿಸ್ಕೊ.
ಇನ್ನೂ ಮಾತಾಡ್ತಾ ಇದ್ದಾನೆ.
ಮಾತಾಡತ್ತಲ್ಲ, ಒಂದು ಕೆಲಸ ಮಾಡು, ನಾನು ಏನು ಹೇಳಿದ್ರೆ ಕೂತ್ಬಿಡು. ಮಾತಾಡ, ಎಷ್ಟೊತ್ತು ಮಾತಾಡ್ತಾನೆ ನೋಡು. ಸುಮ್ ಕುಂದ್ರೆ ಅಲ್ಲಿ.
ನಿದ್ದೆ.
ಏ ಸುಮ್ ಕುಂದ್ರೆ ಅಲ್ಲೇ ಕೂತಲ್ಲೇ ಮಾಡೋ ಚೂರು ಬಂದಿಲ್ಲ ಅಂದ್ರೆ ನಾ ಹಿಂಗೆ ಕೂತಿರ್ತೀನಿ ಕಣ್ ತಕ್ಕೊಂಡು.
ಹ್ಞೂ,
ನೀ ಮಕ್ಕೋತೀನಿ ಮಕ್ಕೋ.
ನಾ ಮಕ್ಕೋತೀನಿ ರೀ. ಏನಾಯ್ತ್ರಿ?
ಯಪ್ಪ, ನಂಗೆ ನಿದ್ದೆ ಬಂದ್ಬಿಟ್ಟು ಮಕ್ಕೊಂಡ್ಬಿಟ್ಟೆ.
ನೋಡ್ತಾ ಇರ್ತೀನಿ ಅಂತಂದ್ರಲ್ಲ, ನೀವು ಮಲ್ಗ್ಬಿಟ್ಟಿದ್ರಾ?
ಹ್ಞೂ ಒದರ್ಬೇಡ ಒದರ್ಬೇಡ. ಟೈಮ್ 6 ಆಗೋಯ್ತು.
ಆರಾಗೋಯ್ತಾ? ಅಯ್ಯೋ, ನಾನಿನ್ನು ಬಾಗ್ಲು ತೊಳಿಬೇಕು, ಹಾಲು ತಗೊಬೇಕು. ನಾನು ಬರ್ತೀನಿ. ನಾನು ಏನಾದ್ರು ಎಷ್ಟೊತ್ತಾದ್ರೂ ಏನಾದ್ರು ಮಾಡ್ಕೊಳ್ರಿ.
ನಾನು ಏನು ಮಾಡಲಿ? ನಾನು ಆಫೀಸ್ಗೆ ಹೋಗ್ಬೇಕು. ಅಯ್ಯಪ್ಪ, ನಾನು ಸ್ನಾನ ಇಲ್ಲ, ನಿದ್ದಿಲ್ಲ. ಆಫೀಸ್ನಾಗ ಏನು ಕೆಲಸ ಮಾಡೋದು? ಆಫೀಸ್ನಾಗ ಮಲ್ಕೊಂಡು ಹೊಯ್ಕೋತಾರ. ಏನೇ ಲಘು ಒಂದು ಕಪ್ ಚಹಾ ತೊಗೊಂಡ್ ಬಾ. ಯಪ್ಪ, ತಲೆ ನೋವು ನೋವು. ಏ ತಂದೆಲ್ಲ.
ಬಂದೆ ರೀ, ತಗೊಳ್ರಿ.
ಏ ನೀ ಯಾಕೆ ಕೂತೆ? ನಂಗೆ ಮನಗಂಡ ತಲೆನೋವು, ನಾ ಆಫೀಸ್ಗೆ ಹೋಗ್ಬೇಕು, ಹೋಗಿ ನಾಷ್ಟ ರೆಡಿ ಮಾಡೋ ಹೋಗ.
ನಿಮ್ಗೊಬ್ರಿಗೆ ಅಲ್ಲ, ನನ್ಗೂ ತಲೆನೋವು.
ಹಾ, ನಿನಗೆ ಯಾಕೆ ತಲೆನೋವ? ನಾವು ಎಲ್ಲ ನಿನ್ನಿಂದನೇ ಆಗಿದ್ದಿದ್ದು.
ನನ್ನಿಂದ ಅಲ್ಲ, ನಿಮ್ಮಿಂದ. ನಿಮ್ಗಿರೋ ತಲೆ ಹುಳನೆಲ್ಲ ನನ್ ತಲೆಗ್ ಬಿಟ್ಟು ನನ್ಗೂ ತಲೆನೋವು ಬರ್ಸಿದ್ದೀರಾ.
ಓ ನೋಡು, ಒಬ್ಬನು ಇವು ಹುಳ ಅಲ್ಲ, ಮಗನ ಭವಿಷ್ಯ ಮುಖ್ಯ ನಮಗೆ. ಮಗ ಏನ್ ಮಾಡತ್ತಾನ ಅನ್ನೋದನ್ನ ನೋಡೋದ್ ಬೇಡನೆ. ಈಗ ಹೋಗಿ ಮ್ಯಾಲೆ ಏನ್ ಮಾಡತ್ತಾನ ನೋಡಿ ಅವನ.
ಏನ್ ಮಾಡ್ತಾ ಇದ್ದಾನೆ? ಮಲ್ಗಿದಾನೆ.
ಹಾ, ಹೋಗಿ ನೋಡಿ ಬಂದಿ, ಮಲಗ್ಯಾನವ. ಹೊಯ್ಕೋರ್ ನಿಂತ ಅವನ ಹಳ. ರಾತ್ರಿ ಎಲ್ಲ ಅವನು ಕಾದ್ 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 ಕಾದ ನಾವಿಲ್ಲಿ ಕೂತೀವಿ. ಅವ್ನು ರಾತ್ರಿ ಎಲ್ಲ ಫೋನ್ ಮಾತಾಡಿ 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 ಈಗ ಆರಾಮ ಮಲ್ಕೊಂಡಾನ. ಕಾಲೇಜ್ ಗಿಲೇಜ್ ಎಲ್ಲ ಹೊಯ್ಕೋತ ಹೋಯ್ತಾನೆ.
ಕಾಲೇಜ್ ಇಲ್ಲ ಇವತ್ತು, ರಜಾ.
ರಜಾನ ಅವನು ಅವನು ನಮ್ಮ ಪಜಿತಿ ನೋಡವನು ಅವ್ನ ಕರ್ಮ.
ಹಾ.
ರಾತ್ರಿ ಎಲ್ಲ ಅವನ ಫೋನ್ನ ಮಾತಾಡೋದನ್ನ ಕಾಯ್ಕೊಂಡು ಕೂತ್ವಿ. ಈಗ ಅವ ಆರಾಮ್ ಮಲ್ಕೊಂಡನ. ನಾವೀಗ ಹೋಗೋಣ, ಅವ್ನು ಕೆಲಸ ಮಾಡ್ಬೇಕು. ರಾತ್ರಿ ನಿದ್ದೆಗಡದಲ್ದ ನನಗರೇ ಮನಗಂಡ ತಲೆನೋವ. ಏನು ಮಾಡ್ದೆ ನಾವು ನಡ. ಏ ನೀಗ ಒಂದು ಕೆಲಸ ಮಾಡ್ಬೇಕು.
ನೋಡ್ರಿ, ನನ್ಗೇನು ಹೇಳ್ಬೇಡ್ರಿ, ನಾನು ಹೋಗಿ ಮಲ್ಕೋಬೇಕೀಗ.
ಏ ನಾನು ಮಲ್ಕೋಬೇಕು, ಆದ್ರೂ ನಾ ಮಾಡತ್ತೀನಿಲ್ಲ. ನೀ ಏನು ಜಾಸ್ತಿ ಕೆಲಸ ಮಾಡ್ಬೇಡ. ಒಂದು ಕೆಲಸ ಮಾಡುವ, ಹೋಗು ಅವ್ನ ರೂಮ್ಗೆ ಹೋಗ, ಹೋಗಿ ಅವ್ನ ಫೋನ್ ಎತ್ಕೊಂಡು ಬಾ ಸಾಕು.
ಫೋನು
ಹ್ಞೂ,
ಆಗಲ್ಲ ಬಿಡ್ರಿ.
ಯಾಕ
ಅವನ್ ಕೈಯಲ್ಲಿ ಫೋನ್ ಇಟ್ಕೊಂಡೆ ಮಲ್ಗಿದ್ದಾನೆ.
ಇಟ್ಕೊಂಡಿರ್ತಾನೆ ಫೋನ್ ಹಿಂಗೆ ಕಿತ್ಕೊಂಡು ಬಾ. ಅಮ್ಮ ಈಗರೇನ ಮಲ್ಗ್ಯಾನ, ಈಗ 6ಕ್ಕೆ 7ಕ್ಕೆ ಮಲಗಿರ್ತಾನೆ, ಫುಲ್ ಗಡದ್ದು ನಿದ್ದೆ ಒಳಗಿರ್ತಾನೆ. ಅವನಿಗೆ ಏನು ಕಿತ್ಕೊಂಡ್ರೆ ಗೊತ್ತಾಗಲ್ಲ. ಹೋಗಿ ಫೋನ್ ತೊಗೊಂಡು ಬಾ ಹೋಗ.
ಆಗಲ್ರಿ, ಅವನು ಪ್ರತಿ ನೈಟು ಸಾಂಗ್ ಹಾಕೊಂಡ್ ಕೇಳ್ಕೊಂಡೆ ಮಲ್ಕೊಳ್ಳೋದು. ನಾನ್ ಕಿತ್ಕೊಂಬಂದ್ರೆ ಅವನಿಗೆ ಗೊತ್ತಾಗುತ್ತೆ, ನಾನ್ ಹೋಗಲ್ಲ.
ಏ ಹೋಗ, ನಾನ ಹೋಗ್ತಿದ್ನೆ. ಆದ್ರೆ ನಾವು ಹೋದ್ರೆ ಅವ ಅಕಸ್ಮಾತ್ ನೋಡಿದಂದ್ರೆ ಅಪ್ಪ ಮತ್ತೆ ಯಾಕೆ ಬಂದಿ ಅಂತ ಕೇಳಿದ್ರೆ ಏನು ಆನ್ಸರ್ ಮಾಡಲಿ? ನೀರೇ ಏನ್ರೆ ಆನ್ಸರ್ ಮಾಡೋದು? ಏನಂದ್ರೆ ಚಾ ಕೊಡಕ್ಕೆ ಬನ್ನಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಇಲ್ಲ ನಿಂಗೆ ಟವಲ್ ಇಡಾಕ ಬನ್ನಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಏ ನಿನ್ನ ಒಗೆ ಅರ್ವಿ ತೊಗೊಳಕ್ ಬನ್ನಿ ಅಂತ ಹೇಳ್ಬೋದು. ಹಿಂಗೇನ್ರಿ ನೀ ನೆಪ ಹೇಳ್ಬೋದು. ನಾ ಏನು ಹೇಳಿ? ಹೋಗು ಸುಖಾಸ್ ಹೋಗು, ಫೋನ್ ಒಂದು ತೊಗೊಂಡು ಬಾ, ಉಳ್ಕಿದ್ ನಾನು ನೋಡ್ತೀನಿ ಹೋಗ. ನಮ್ಮ ಮೊದ್ಲ ತಲೆನೋವ,
ನೀವು ನನ್ ಬಿಡಲ್ಲ, ನನ್ ಗೊತ್ತು ನನ್ಗೆ.
ಹೋಗ ಅದು ಹೋಗ.
ಹೋಗ್ ತರ್ತೀನಿ ಬಿಡ್ರಿ.
ತೊಗೊಂಡು ಬರಲಿ ಮೊಬೈಲ. ಅವನ ನನ್ನ ಕೈಯಿಂದ ತಪ್ಸ್ಕೊಳಕ್ಕಾಕತ್ತೆ ಅವ? ಆಗಂಗಿಲ್ಲ, ನಾ ಬಿಡ ಹಂಗೆ ಇಲ್ಲ. ಕಂಡು ಹಿಡಿತಾನೆ ಅವ ಏನು ಮಾಡತ್ತಾನ ಅನ್ನೋದನ್ನ, ಬಿಡಂಗೆ ಇಲ್ಲ, ಕಂಡು ಹಿಡದ ಹಿಡಿತಾನೆ.
ಮಾ,
ಏನು?
ನನ್ನ ಫೋನ್ ತೊಗೊಂಡೆಲ್ಲ ಹೊಂಟಿ?
ಅದು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ gokul raj. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ Sushil Mokashi ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು Sushil Mokashi Movies ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.